ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಪೂಜೆ ಮಾಡುವಂತ ಸಮಯದಲ್ಲಿ ದೇವರ ಫೋಟೋದಿಂದ ಪದೇ ಪದೇ ಹೂವು ನೆಲಕ್ಕೆ ಬಿದ್ರೆ ಅದು ಏನು ಅರ್ಥವನ್ನ ಕೊಡುತ್ತೆ? ಆ ಹೂವನ್ನ ನಾವು ಏನ್ ಮಾಡ್ಬೇಕು? ಮತ್ತೆ ಫೋಟೋಗೆ ಆ ಹೂವನ್ನ ಮುಡಿಸ್ಬೋದಾ? ದೇವರ ಫೋಟೋದಿಂದ ಎಡಗಡೆ ಅಥವಾ ಬಲಗಡೆ ಬಿದ್ರೆ ಏನ್ ಅರ್ಥ ಅಂತ ಕೆಲವೊಬ್ರು ವ್ಯೂವರ್ಸ್ ನನ್ನ ಕೇಳ್ತಾ ಇದ್ರು. ವ್ಯೂವರ್ಸ್ ಕೇಳೋದು ಅಷ್ಟೇ ಅಲ್ಲ ಸ್ನೇಹಿತರೆ, ನಮಗೂ ಕೂಡ ಇದೊಂದು ಪ್ರಶ್ನೆ ಇದ್ದೇ ಇರುತ್ತಲ್ವಾ? ಪದೇ ಪದೇ ನಾವು ಪೂಜೆ ಮಾಡುವಂತ ಸಮಯದಲ್ಲಿ ಹೂವು ದೇವ್ರ ಫೋಟೋದಿಂದ ಕೆಳಗಡೆ ಬಿದ್ರೆ ಏನು, ಎಡಗಡೆ ಏನಾರ ಹೂ ಬಿದ್ರೆ ನಾವು ತುಂಬಾನೇ ಭಯ ಆಗ್ಬಿಡ್ತೀವಿ, ಏನಾಗುತ್ತೋ ಏನೋ ಅಂತ. ಬಲಗಡೆ ಹೂ ಬಿದ್ರೂನು ಕೂಡ ನಾವು ಕೆಲವೊಂದ್ ಟೈಮು ದೇವರ ಫೋಟೋದಿಂದ ಹೂ ಕೆಳಗಡೆ ಬಿದ್ದಿದ ತಕ್ಷಣ ನಾವು ಸ್ವಲ್ಪ ಗಾಬರಿ ಆಗ್ತೀವಿ, ಯಾಕೆ ಈ ರೀತಿ ಪದೇ ಪದೇ ಆಗ್ತಿದೆ ಅಂತ. ಇದು ಶುಭ ಸೂಚನೆನ ಅಥವಾ ಅಶುಭನ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಯಾರಾದ್ರೂ ನಮ್ ಚಾನಲ್ ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಪೂಜೆ ಮಾಡುವಾಗ ದೇವರ ಫೋಟೋಗೆ ಹೂ ಇಟ್ಟ ತಕ್ಷಣನೇ ಆ ಹೂವು ಬೀಳ್ತಾ ಇರುತ್ತೆ. ಈ ರೀತಿಯಾಗಿ ಯಾಕಾಗ್ತಾ ಇರುತ್ತೆ? ಅಥವಾ ಪೂಜೆ ಮಾಡಿದ ತಕ್ಷಣವೇ ನಾವು ಮುಡಿಸಿದಂತ ಹೂವು ಬಲಗಡೆ ಅಥವಾ ಎಡಗಡೆ ಬಿದ್ದೇ ಬೀಳುತ್ತೆ, ಅದು ಯಾಕೆ ಆಗುತ್ತೆ? ಇದು ಏನಾದ್ರೂ ನಮ್ಗೆ ತೊಂದರೆ ಕೊಡುವಂತ ಒಂದು ಸೂಚನೆಯನ್ನ ಅಥವಾ ಭಗವಂತ ನಮ್ಗೆ ಯಾವುದಾದರ ಒಂದು ಕಷ್ಟ ಕೊಡುವುದರ ಒಂದು ಸೂಚನೆಯನ್ನ ಈ ಹೂ ಬೀಳುವುದರ ಮುಖಾಂತರ ನಮ್ಗೆ ತಿಳಿಸ್ತಾ ಇದ್ದಾನ ಅಂತ ಪ್ರತಿಯೊಬ್ರಿಗೂ ಕೂಡ ಗೊಂದಲ ಇರುತ್ತೆ ಸ್ನೇಹಿತರೆ. ಮತ್ತೆ ಹೂವು ಕೆಳಗೆ ಬಿದ್ರೆ ಅದನ್ನ ಮತ್ತೆ ನಾವು ಎತ್ತಿ ದೇವರ ಫೋಟೋಕ್ಕೆ ಮುಡಿಸ್ಬೋದಾ ಅಂತಾನು ಕೆಲವೊಬ್ರು ಕೇಳ್ತಿರ್ತಾರೆ. ಇದು ತುಂಬಾನೇ ಮುಖ್ಯವಾದ ವಿಚಾರ ಆಗುತ್ತೆ ಸ್ನೇಹಿತರೆ. ನಾವು ಪೂಜೆ ಮಾಡುವಂತ ಸಮಯದಲ್ಲಿ ನಾವು ದೇವರ ಫೋಟೋಗೆ ಇಟ್ಟಂತ ಹೂವು ಪದೇ ಪದೇ ಬಿದ್ರೆ ಅದನ್ನ ಮತ್ತೆ ಅದನ್ನ ಎತ್ತಿ ದೇವರ ಫೋಟೋಗೆ ಅದನ್ನ ಮುಡ್ಸೋದಿಕ್ಕೆ ಹೋಗ್ಬಾರ್ದು. ಬದ್ಲಿಗೆ ಆ ಹೂವನ್ನ ಎತ್ತಿ ನಾವ್ ಬೇಕಾದ್ರೂ ಮುಟ್ಕೊಬೋದು, ಅಥವಾ ಹೊಸ್ತಿಲಿಗೆ ಅಥವಾ ಯಾರೋ ತುಳಿದಿರೋ ಜಾಗಕ್ಕೂ ತಗೊಂಡೋಗಿ ಹಾಕ್ಬೋದು. ಅಥವಾ ನಿಮ್ಮ ಮನೆಯಲ್ಲಿ ತುಳಸಿ ಗಿಡ ಏನಾದ್ರೂ ಇದೆ ಅಥವಾ ಯಾವುದೇ ರೀತಿಯ ಗಿಡಗಳನ್ನ ನೀವು ಮನೆ ಮುಂದೆ ಹಾಕಿದ್ರೆ ಗಿಡಗಳ ಕೆಳಗೆ ಇದು ಹೂಗಳನ್ನ ನಾವು ಹಾಕ್ಬೋದು ಸ್ನೇಹಿತರೆ. ಆದ್ರೆ ಮತ್ತೆ ನಾವು ಆ ಹೂಗಳನ್ನ ನಾವು ಇಡೋದಿಕ್ಕೆ ಹೋಗ್ಬಾರ್ದು. ಯಾಕಂತ ಅಂದ್ರೆ ನಾವು ದೇವಸ್ಥಾನಗಳಿಗೆಲ್ಲ ಪೂಜೆಗೆ ಹೋಗ್ತಿರ್ತೀವಿ. ಆ ಪೂಜೆಗೆ ಹೋದಂತ ಒಂದು ದೇವರ ದೇ ಮೇಲಿದ್ದಂತ ಹೂಗಳನ್ನ ಪ್ರಸಾದದ ರೂಪದಲ್ಲಿ ನಮ್ಗೆ ಕೊಡ್ತಾರೆ. ನಾವು ಅದನ್ನ ಏನ್ ಮಾಡ್ತೀವಿ, ತಲೆಗೆ ಮುಡ್ಕೊಳ್ತೀವಿ, ನಮ್ಮ ಮನೆಗೆ ತಂದು ಇಟ್ಕೊಂತೀವಿ. ಅದೇ ರೀತಿ ದೇವಸ್ಥಾನಗಳಿಗೆ ಹೋಗಿ ನಾವು ಯಾವ ರೀತಿ ದೇವರ ಪ್ರಸಾದ ಅಂತ ಹೇಳಿ ದೇವರ ಹೂಗಳನ್ನ ನಾವು ಮುಡ್ಕೊಂತೀವೋ ಅದೇ ರೀತಿ ನಮ್ಮ ಮನೆಯಲ್ಲೂ ಕೂಡ ದೇವರ ಫೋಟೋದಿಂದ ಪದೇ ಪದೇ ಹೂ ಬಿದ್ದಿದ್ರೆ ಅದನ್ನು ಕೂಡ ನಾವು ಮುಡ್ಕೋಬಹುದು ಸ್ನೇಹಿತರೆ. ಅಥವಾ ಹೊಸ್ತಿಲಿಗೂ ಕೂಡ ಇಡ್ಬೋದು. ಅಥವಾ ನೀವು ಹೊಸ್ತಿಲಿಗೂ ಕೂಡ ಇಡೋದಿಕ್ಕೆ ನಮ್ಗೆ ಮನ್ಸಿಲ್ಲ, ನಮ್ಗೂ ಮುಟ್ಕೊಳ್ಳೋದಿಕ್ಕೆ ಮನ್ಸಿಲ್ಲ ಅನ್ನೋರು ಯಾವ್ದಾರ ಒಂದು ಗಿಡಕ್ಕೆ ತಗೊಂಡೋಗಿ ಹಾಕಿದ್ರೆ ಸರಿ. ಆದ್ರೆ ಯಾರು ತುಳಿದಿರೋ ಅಂತ ಜಾಗಕ್ಕೆ ತಗೊಂಡೋಗಿ ಹಾಕಿ. ಆದ್ರೆ ನೀವು ಕೂಡ ಅದನ್ನ ಪದೇ ಪದೇ ತುಳಿಯುವಂತದ್ದು ಏನು ಮಾಡೋದಿಕ್ಕೆ ಹೋಗ್ಬೇಡಿ. ಈ ರೀತಿಯಾಗಿ ಪೂಜೆ ಮಾಡುವಂತ ಸಮಯದಲ್ಲಿ ದೇವರ ಫೋಟೋದಿಂದ ಹೂ ಬಿದ್ರೆ ದೇವರು ವರವನ್ನ ನಮ್ಗೆ ಕೊಟ್ಟಿದ್ದಾನೆ ಎಂಬರ್ಥವನ್ನ ಇದು ನೀಡುತ್ತೆ. ಜೊತೆಗೆ ನಮ್ಮ ಇಷ್ಟಾರ್ಥಗಳು ನಾವು ಏನು ಹೇಳಿ ದೇವರ ಮುಂದೆ ಒಂದು ಪ್ರಾರ್ಥನೆಯನ್ನ ಸಲ್ಲಿಸಿ ಸಂಕಲ್ಪವನ್ನ ಮಾಡ್ಕೊಂಡು ನಾವು ಪೂಜೆಯನ್ನ ಮಾಡಿರ್ತೀವಲ್ವಾ, ಆ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ನಿವಾರಣೆ ಆಗುವಂತ ಒಂದು ಸೂಚನೆಯನ್ನ ಭಗವಂತ ಹೂ ನೀಡುವುದರ ಮೂಲಕ ನೀಡುತ್ತಾನೆ ಅಂತಾನೆ ಹೇಳ್ಬೋದು. ಆದ್ರೆ ಕೆಲವೊಂದು ಸಮಯದಲ್ಲಿ ಏನಾಗುತ್ತೆ ಅಂದ್ರೆ ನಾವು ಸರಿಯಾಗಿ ಹೂಗಳನ್ನ ಫೋಟೋಗಳಿಗೆ ಇಟ್ಟಿರಲ್ಲ, ಅಂತ ಸಮಯದಲ್ಲಿ ಅವು ತಾನಾಗೆ ಬೀಳುತ್ತೆ. ಇದು ಯಾವುದೇ ಒಂದು ಸೂಚನೆಯನ್ನ ನೀಡೋದಿಲ್ಲ. ನಾವು ನೀಟಾಗಿ ಹೂಗಳನ್ನ ಇಟ್ಟಿದ್ರು ಕೂಡ ನಾವು ಏನೋ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಂಡಿರ್ತೀವಿ ಮನ್ಸಲ್ಲಿ, ಪೂಜೆಯನ್ನ ಮಾಡಾದ್ಮೇಲೆ ದೇವ್ರ ಹತ್ರ ಕುತ್ಕೊಂಡು ಏನೋ ಕೇಳ್ಕೊಂತಿರ್ತೀವಿ, ಅಥವಾ ನಮ್ಮ ಕಷ್ಟಗಳೇನಿರುತ್ತೆ, ನಮ್ಮ ಇಷ್ಟಾರ್ಥಗಳೇನಿದೆ ಅದನ್ನೆಲ್ಲಾನು ಕೂಡ ಪರಿಹರಿಸು ಅಂತ ನಾವು ಬೇಡ್ಕೋಬೇಕಾದ್ರೆ ಹೂವು ತಕ್ಷಣನೇ ಬಿದ್ರೆ ಅದು ಶುಭ ಸೂಚನೆಯಾಗಿರುತ್ತೆ. ನಾವೇನೇ ಬೇಡ್ಕೊಂಡ್ರು ನಮ್ಮ ಕಷ್ಟ ಕಾರ್ಪಣ್ಯಗಳು ಏನೇ ಇದ್ರು ಕೂಡ ಅದೆಲ್ಲದಕ್ಕೂ ಕೂಡ ಒಂದು ಶುಭ ಫಲಗಳನ್ನ ನೀಡುತ್ತೇನೆ ಅಂತ ಭಗವಂತ ಸೂಚನೆಯನ್ನ ನೀಡ್ತಾನಂತೆ. ಇದು ತುಂಬಾನೇ ಒಳ್ಳೆಯ ಶುಭ ಸೂಚನೆ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ಹೇಗಾಗುತ್ತೆ ಅಂದ್ರೆ ಹೂವು ಇದ್ದಕ್ಕಿದ್ದಂತೆ ಎಡಗಡೆ ಬೀಳುವುದು ಈ ರೀತಿಯಾಗಿ ಆಗ್ತಾ ಇರುತ್ತೆ. ಆ ರೀತಿ ಏನಾರು ಆದ್ರೆ ನಾವು ಏನು ಕೇಳ್ಕೊಂಡು ದೇವ್ರ ಹತ್ರ ನಾವು ಪೂಜೆಯನ್ನ ಮಾಡ್ತಿರ್ತೀವೋ ಅದು ಫಲಿಸೋದಿಲ್ಲ ಅನ್ನೋ ಒಂದು ಸೂಚನೆಯನ್ನು ಕೂಡ ಈ ರೀತಿ ನೀಡುತ್ತೆ ಅಂತ ಹೇಳ್ಬೋದು. ಎಡಗಡೆ ಹೂ ಬಿದ್ರೆ ಅದು ನಾವೇನೇ ಒಂದು ಕೇಳ್ಕೊಂಡ್ರು ಕೂಡ ಅದು ಆಗಲ್ಲ ಅನ್ನೋ ಒಂದು ಸೂಚನೆಯನ್ನ ನೀಡುತ್ತೆ. ಅದೇ ಬಲಭಾಗಕ್ಕೆ ಹೂ ಬಿದ್ರೆ ನಾವು ಏನೇ ಕೇಳ್ಕೊಂಡ್ರು ಕೂಡ ನಮ್ಮ ಪ್ರಾರ್ಥನೆ, ನಮ್ಮ ಕೋರಿಕೆಗಳು, ನಮ್ಮ ಇಷ್ಟಾರ್ಥಗಳು ಏನಿದೆ, ನಮ್ಮ ಸಂಕಲ್ಪಗಳು ಏನಿದೆ, ನಾವು ಯಾವ ಒಂದು ದೇವರ ಮುಂದೆ ಬೇಡಿಕೆ ಇಟ್ಟು ಪೂಜೆಯನ್ನ ಮಾಡ್ತಿರ್ತೀವೋ ಅದು ಖಂಡಿತವಾಗ್ಲೂ ನೂರಕ್ಕೆ ನೂರು ಪರ್ಸೆಂಟ್ ಅದು ಸಕ್ಸಸ್ ಆಗುತ್ತೆ ಅನ್ನುವ ಸೂಚನೆ ಬಲಗಡೆ ಹೂ ಬೀಳೋದ್ರ ಒಂದು ಸೂಚನೆಯಾಗಿರುತ್ತೆ ಸ್ನೇಹಿತರೆ. ನಾವು ಅಂದುಕೊಂಡಂತ ಕೆಲಸ ಕಾರ್ಯಗಳು ಕೈಗೂಡುತ್ತವೆ. ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ಜಯ ಅನ್ನೋದು ಸಿಗ್ತಾ ಹೋಗುತ್ತೆ. ಬಲಗಡೆ ಹೂ ಬಿದ್ರೆ ನಾವು ದೇವರ ಹತ್ರ ಏನೇ ಒಂದು ಕೇಳ್ಕೊಂಡ್ರು ಅದು ನೆರವೇರುತ್ತೆ ಅಂತ ಹೇಳ್ತಾರೆ ಬಲಗಡೆ ಹೂ ಬಿದ್ದಾಗ. ಹೀಗೆ ದೇವರ ಫೋಟೋದಿಂದ ಪದೇ ಪದೇ ಹೂವು ನೆಲಕ್ಕೆ ಬಿದ್ರೆ ಅದು ಶುಭನ ಅಶುಭನ ಅಂತ ಕೇಳೋರ್ಗೆ ನನ್ನ ಸ್ವಂತ ಅನುಭವದ ಒಂದು ವಿಚಾರವನ್ನ ನಿಮ್ ಮುಂದೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದೇನಂತಂದ್ರೆ, ವರಮಹಾಲಕ್ಷ್ಮಿ ಹಬ್ಬ ಅಂದ್ರೆ ಪ್ರತಿಯೊಬ್ರಿಗೂ ಕೂಡ ಸಡಗರ ಅಲ್ವಾ? ನಮ್ಮ ಮನೆಗೂ ಕೂಡ ಲಕ್ಷ್ಮಿ ಬರ್ಬೇಕು ಅಂತ ಒಂದ್ ವಾರ ಹದಿನೈದು ದಿನ ಇದ್ದಂಗೆ ನಾವು ಮನೆ ಕೆಲ್ಸಗಳೆಲ್ಲಾನು ಮಾಡಿ ದೇವರ ಒಂದು ಪೂಜೆಗಳನ್ನೆಲ್ಲಾ ಸಿದ್ಧತೆಯನ್ನ ಮಾಡ್ಕೊಂಡು ಆ ದಿನ ಶುಕ್ರವಾರ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನ ಮಾಡ್ಕೊಬೇಕು ಅಂತ ಅನ್ಕೊಂಡಿರ್ತೀವಿ. ನಾನು ಅದೇ ರೀತಿ ತುಂಬಾನೇ ಒಂದು ವಿಜೃಂಭಣೆಯಿಂದ ತುಂಬಾ ಸಂತೋಷವಾಗಿ ಪೂಜೆ ತಯಾರಿ ಎಲ್ಲಾ ಮಾಡಿ ಲಕ್ಷ್ಮಿಗೆ ಸೀರೆ ಎಲ್ಲ ಉಡ್ಸಿ ಎಲ್ಲ ಆಗಿ ದೀಪವನ್ನ ಹಚ್ಚಿ ಇನ್ನೇನೋ ಎದ್ದು ಪೂಜೆಯನ್ನ ಮಾಡ್ಬೇಕು ಅನ್ನೋ ಅಷ್ಟ್ರಲ್ಲಿ ಲಕ್ಷ್ಮಿ ಮುಖ ಪದ್ಮದ ಮೇಲೆ ಒಂದ್ ತಾವರೆ ಹೂವನ್ನ ಇಟ್ಟಿದ್ದೆ. ಅದು ಏನಾಗ್ಬಿಡ್ತು ಅಂದ್ರೆ ಇದ್ದಕ್ಕಿದ್ದಂಗೆ ಎಡಗಡೆ ಬಿದ್ಬಿಟ್ಟು ದೀಪ ಹಚ್ಚಿದ್ನಲ್ಲ, ಸೇಮ್ ಇದೇ ರೀತಿನೇ ದೀಪ ಹಚ್ಚಿದೆ ನಾನು, ಅದು ದೀಪದ ಮೇಲೆ ಬಿದ್ಬಿಡ್ತು, ದೀಪ ಆರೋಗ್ಬಿಡ್ತು. ಇನ್ನ ಪೂಜೆನೆ ಸ್ಟಾರ್ಟೇ ಮಾಡಿರ್ಲಿಲ್ಲ ನಾನು. ಆ ಹೂವ ಬಿದ್ಬಿಡ್ತು, ದೀಪನೂ ಆರೋಗ್ಬಿಡ್ತು. ಆ ದೀಪ ಆರೋಗಿದ್ದು ರಪ್ಸಕ್ಕೆ ಕೆಳಗಡೆ ನಾನು ಅರ್ಶಿನ ಕುಂಕುಮದ್ದು ಇದಿಕ್ಕಿದೆ, ಆ ಕುಂಕುಮನೂ ಚೆಲ್ಲೋಗ್ಬಿಡ್ತು. ನಿಜವಾಗ್ಲೂ ಪೂಜೆನೆ ಇನ್ನ ಮಾಡೇ ಇಲ್ಲ, ಅಷ್ಟು ಬೇಗ ಈ ರೀತಿ ಆಗ್ಬಿಡ್ತಲ್ಲ. ಅದು ಬಲಗಡೆ ಬಿದ್ರು ಪರವಾಗಿಲ್ಲ, ಎಡಗಡೆ ಬಿದ್ಬಿಡ್ತು. ಶುಕ್ರವಾರ ಬೇರೆ ಹಚ್ಚಿರುವಂತ ದೀಪನೂ ಕೆಟ್ಟೋಯ್ತು, ಕುಂಕುಮನೂ ಚೆಲ್ಲೋಗ್ಬಿಡ್ತು ಅಂತ ಪೂಜೆ ಮಾಡೋಕ್ ಮನ್ಸೇ ಇಲ್ಲ, ಆ ರೀತಿ ಆಗ್ಬಿಡ್ತು. ಆದ್ರೂನು ಕೂಡ ನಾನು ಬಿಡು ಏನೋ ಒಂದು ಅಂತ ಅಂದ್ಬಿಟ್ಟು ಎಷ್ಟೇ ಗಟ್ಟಿ ಮನ್ಸ್ ಮಾಡಿ ಪೂಜೆ ಎಲ್ಲ ಮಾಡಿದ್ರು ಕೂಡ ನನ್ ಮನ್ಸಿಗೆ ಸಮಾಧಾನನೇ ಇಲ್ಲ. ಸರಿ ಪೂಜೆ ಎಲ್ಲ ಆಯ್ತು, ಒಂದ್ ಐದೂವರೆ ಆರ್ ಗಂಟೆ ಒಳಗಡೆ ಪೂಜೆನ ಮುಗಿಸ್ಕೊಂಡೆ. ಆ ಸರಿ ಒಂದ್ ಎಂಟ್ ಗಂಟೆ ಒಂಬತ್ ಗಂಟೆ ಆಯ್ತು. ಅಷ್ಟ್ರಲ್ಲಿ ಒಂದು ಜರಿ ಅಂದ್ರೆ ಸಾವಿರ ಕಾಲು ಹುಳು ಅಂತ ಹೇಳ್ತೀವಲ್ವಾ, ಅದು ಕೂಡ ದೇವ್ರ ಮನೆಯಿಂದ ಬಂತು. ನನ್ಗೆ ಹೆಂಗ್ ಅನ್ಸ್ತು ಅಂದ್ರೆ, ನೋಡಿದ್ರೆ ಹೂವು ಎಡಗಡೆಯಿಂದ ಬೀಳ್ತು, ದೀಪನೂ ಕೆಟ್ಟೋಯ್ತು, ಕುಂಕುಮನೂ ಚೆಲ್ಲೋಗ್ಬಿಡ್ತು. ಇದು ಶುಭನ ಅಶುಭನ ಅನ್ನೋ ಒಂದ್ ಟೆನ್ಷನ್ ಅಲ್ಲಿ ಇದೆ. ಅದೇ ಸಮಯಕ್ಕೆ ಜಿರಿ ಬಂತು. ಕೆಲವೊಬ್ರು ಅಂತಾರೆ ಜಿರಿ ಬಂದ್ರೆ ಮನೆಗೆ ಸಿರಿ ಅಂತ. ಇವಾಗ ನಾನ್ ಯಾವ್ದನ್ನ ನಾನು ಗಣನೆಗೆ ತಗೋಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಇತ್ತ ಜಿರಿ ಬಂದಿರೋ ತಗೊಳ್ಳ ಅಥವಾ ದೀಪ ಆರೋಗ್ಯ ತಗೊಳ್ಳೋದ ಅಂತಾನೆ ಟೆನ್ಷನ್ ಆಗ್ಬಿಡ್ತು. ಬಿಡು, ಏನೋ ಏನೋ ಒಂದು ನಾನು ಕೈಲಾದಷ್ಟು ನಾನ್ ಮಾಡಿದೀನಿ, ಏನೇ ಏನೇ ತಪ್ಪುಗಳಿದ್ರು ತಾಯಿ ಕ್ಷಮಿಸ್ಲಿ ಅಂತ ಅನ್ಬಿಟ್ಟು ಸುಮ್ನಾದೆ. ಆದ್ರೆ ನಿಜವಾಗ್ಲೂ ಎಡಗಡೆ ಹೂ ಬಿದ್ರೆ ಭಗವಂತನ ನಂಬಿರೋರ್ಗೆ ಮಾತ್ರ ಗೊತ್ತಿರುತ್ತೆ ಇದ್ರ ಬಗ್ಗೆ. ದೇವರ ಶಕ್ತಿ, ದೇವರ ಭಕ್ತಿ ಎಷ್ಟಿರುತ್ತೆ ಅಂದ್ರ ನಂಬಿಕೆ ಇಟ್ಟು ಮಾಡಿದ್ರೆ ಭಗವಂತ ನಿಜವಾಗ್ಲೂ ಏನೇ ಒಂದು ಸೂಚನೆಗಳನ್ನ ನಿಜವಾಗ್ಲೂ ಕೊಡ್ತಾನಂತೆ. ಅದು ನನ್ನ ಜೀವನದಲ್ಲಿ ನಿಜವಾಗ್ಲೂ ಅದು ಖಂಡಿತವಾಗ್ಲೂ ಸತ್ಯ ಆಯ್ತು. ಆ ನಾನು ವರಲಕ್ಷ್ಮಿ ಹಬ್ಬದಲ್ಲಿ ಆ ರೀತಿ ಬಿದ್ದಿ ಕರೆಕ್ಟಾಗಿ ಹತ್ತು ದಿನ ಆಗಿತ್ತು ಅಷ್ಟೇ. ಅಷ್ಟ್ರಲ್ಲಿ ನಮ್ ಸ್ವಂತ ಅಕ್ಕ ತೀರೋಗ್ಬಿಟ್ರು. ಹತ್ತೇ ದಿನ ಆಗಿತ್ತು ಕರೆಕ್ಟಾಗಿ. ನನ್ಗೆ ಅವತ್ತಿಂದನೂ ಮನ್ಸಿಗೆ ಸಮಾಧಾನನೇ ಇರ್ಲಿಲ್ಲ, ಈ ರೀತಿ ಆಯ್ತಲ್ಲ ಅಂತ. ಜೊತೆಗೆ ಅವತ್ತಿಂದನೇ ನಮ್ ಮನೆ ಮುಂದೆ ಇದ್ದಿಂತ ಒಂದ್ ತುಳಸಿ ಗಿಡನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು, ಇದ್ದಕ್ಕಿದ್ದಂಗೆನೆ ಬಾಡೋಗ್ಬಿಡ್ತು. ನಿಜವಾಗ್ಲೂ ಇವೆಲ್ಲ ಹಿರಿಕರು ಹೇಳ್ತಿರ್ತಾರೆ, ದೇವ್ರ ಮನೇಲಿ ಈ ತರ ಎಡಗಡೆ ಹೂ ಬಿದ್ರೆ ಅದೆಲ್ಲ ಅಪಶಕುನ, ಮತ್ತೆ ತುಳಸಿ ಗಿಡನೂ ಅಷ್ಟೇ ಪದೇ ಪದೇ ಅದು ಬಾಡೋಗ್ಬಾರ್ದು, ಇವೆಲ್ಲ ಏನೋ ಅಪಶಕುನ, ಮುಂದೆ ಯಾವ್ದೋ ಒಂದು ಸೂಚನೆನ ಇದು ತಿಳಿಸುತ್ತೆ ಅಂತ. ಖಂಡಿತವಾಗ್ಲೂ ನಿಜ, ಎಡಗಡೆ ಹೂ ಬಿದ್ರೆ ಅದು ಶುಭ ಸೂಚನೆಯನ್ನ ಸೂಚಿಸೋದಿಲ್ಲ, ಅದು ಯಾವುದೋ ಒಂದು ಮುಂದೆ ಬರುವಂತ ಕಷ್ಟಗಳು ಅಥವಾ ನೋವುಗಳನ್ನ ಅದು ಸೂಚಿಸುವಂತ ಒಂದು ಸಂಕೇತ ಆಗಿರುತ್ತೆ. ಆದ್ರಿಂದಲೇ ನಾವು ಕೆಲವೊಂದ್ ಟೈಮ್ ಏನ್ ಮಾಡಿರ್ತೀವಿ ಅಂದ್ರೆ ಕರೆಕ್ಟಾಗಿ ಹೂವನ್ನ ಇಟ್ಟೋ ಇಟ್ಟಿರೋದೇ ಇಲ್ಲ. ಆ ಟೈಮಲ್ಲೂ ಏನಾಗ್ಬಿಡುತ್ತೆ ಅಂದ್ರೆ ಈ ತರದ ಒಂದು ದೋಷಗಳು ಕೂಡ ನಮ್ಗೆ ಆಗ್ಬಿಡುತ್ತೆ. ಅದು ಅಪ್ಪಿ ತಪ್ಪಿ ಎಡಗಡೆ ಬಿದ್ರೆ ಅಥವಾ ಬಲಗಡೆನೆ ಬೀಳ್ಲಿ ಎಡಗಡೆನೆ ಬೀಳ್ಲಿ, ನಾವು ಅಲ್ಲಿ ದೀಪಗಳನ್ನೆಲ್ಲ ಹಚ್ಚಿರ್ತೀವಿ, ಅರ್ಶಿನ ಕುಂಕುಮ ಡಬ್ಬಿಟ್ಟಿರ್ತೀವಿ, ಅದು ಅಪ್ಪಿ ತಪ್ಪಿ ಕೂಡ ಅದು ಬಿದ್ರೆ ಕೆಲವೊಂದು ದೋಷಗಳು ಕಷ್ಟಗಳು ನಮ್ಮನ್ನ ನಾವೇ ಅದಕ್ ಅಲ್ಲಿಗೆ ದೂಡ್ಕೊಂಡಂಗ ಆಗ್ಬಿಡುತ್ತೆ ಸ್ನೇಹಿತರೆ. ಆದ್ರಿಂದ ತುಂಬಾ ಹುಷಾರಾಗಿ ನಾವು ಪೂಜೆಯನ್ನ ಮಾಡ್ಬೇಕು. ನೋಡಿ, ನಾವು ದೇವರ ಪೂಜೆ ಮಾಡುವಂತ ಸಮಯದಲ್ಲಿ ಹೂ ಬಿದ್ದಾಗ ಎಷ್ಟೊಂದು ವಿಚಾರವನ್ನ ತಿಳ್ಕೊಳ್ಳುವಂಥದ್ದು ನಮ್ಗೆ ಇರುತ್ತೆ ಅಲ್ವಾ. ಆದ್ರಿಂದ ಪ್ರತಿಯೊಬ್ರು ಕೂಡ ಪ್ರತಿಯೊಂದು ಕೆಲಸದಲ್ಲಿ ಕೂಡ ಒಂದೊಂದು ಅರ್ಥವಿದೆ, ಅದನ್ನ ನಾವು ತಿಳ್ಕೊಂಡು ಅದನ್ನ ನಾವು ಕರೆಕ್ಟ್ ಆಗಿ ಪಾಲಿಸ್ತಾ ಹೋಗ್ಬೇಕು. ಇವತ್ತಿನ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ನಮ್ ಚಾನೆಲ್ ನ ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.